ಆಮೇಲೆ ಅಕ್ಕ ಫೋನ್ ಇರ್ಲಿಲ್ಲ ಅವರು ನಮ್ಮ ಮಗ ಮಾಡಿದ್ವಿ ಇಲ್ಲ ಅಮ್ಮ ಅವರು ಆಸ್ಪತ್ರೆಗೆ ಹೋಗಿದ್ದಾರೆ ಅಂತ ಹೇಳಿದ ಅವ್ನು ಜಯದೇವ ಆಸ್ಪತ್ರೆಗೆ ಹೋಗಿದಾರೆ ಅಂತ ನೀನ್ ಹೋಗ್ಬೇಕಿಲ್ಲ ಇಲ್ಲ ಅಂತ ಅಂದ್ವಿ ಇಲ್ಲ ಟೈರ್ ಬಂದಿದಾವೆ ಸ್ಕೂಲ್ ನಾವು ಬಸ್ ನ ಟೈರ್ ಇದಾವ ಕೊಟ್ಟು ಹೋಗ್ತೀನಮ್ಮ ಬೆಳಿಗ್ಗೆ ಅಂತ ಹೇಳಿದ ಮತ್ತೆ ನಾವು ಅವನಿಗೆ ಫೋನ್ ಮಾಡಿದ್ವಿ ಇಲ್ಲಮ್ಮ ಇವತ್ತು ಹೋಗಕ್ಕಾಗಲಿಲ್ಲ ಬೆಳಿಗ್ಗೆ ಹೋಗ್ತಿ ಅಂತ ನಿನ್ನೆ ಬೆಳಿಗ್ಗೆ ಹೋಗಿದ್ವಿ ಹೋಗಿ ಅಲ್ಲಿ ದೇವ್ರ ಹಾಸ್ಪಿಟ್ಲಲ್ಲೇ ಚೆಕ್ ಮಾಡ್ತಿದ್ಯಾಮ್ರಾದಲ್ಲಿ ಎಲ್ಲ ನೋಡಿ ಬಂದಿಲ್ಲ ಅಪ್ಪಾಜಿ ಅವರು ಅದಕ್ಕೆ ನಾನು ಕಂಪ್ಲೇಂಟ್ ಕೊಡ್ಬೇಕಂತಿದ್ದೀನಿ ಅಪ್ಪಾಜಿ ಅವ್ರ ಐತೆ ನಮ್ಮಲ್ಲಿ ಅಪ್ಪಾಜಿ ಸುಪ್ರೆಡ್ ಢಳಿಗೆ ಐತೆ ಪಾಪಂದೇನೋ ಸ್ಕೂಲಿನ ಅಂತ ಹೇಳಿ ಅಷ್ಟ್ ಬಿಟ್ರೆ ಮತ್ತೆ ಏನೋ ಗೊತ್ತಿಲ್ಲ ನಮ್ಮ ಅದೇ ಕಂಪ್ಲೇಂಟ್ ಕೊಟ್ಟಿವ ಅಮ್ಮ ಇನ್ನ ಅವಾಗ ಹೇಳ್ತಾರೆ ಇವಾಗ ಅಂತ ಅಷ್ಟೇ ಮಾತಾಡ್ದ ಅವ್ರ ಐಗಳಿಗೆಲ್ಲ ಹೇಳ್ತಾರೆ ಫೋನ್ ಮಾಡಿ ಹಿಂಗ ಅಪ್ಪಾಜಿ ಅಮ್ಮ ಹಿಂಗ ಆಸ್ಪಿಟ್ಲಿಗೆ ಹೋಗಿದ್ದಾರೆ ಅವ್ರು ಕಾಣಿಸ್ತಾ ಇಲ್ಲ ಯಾ ಅಂತ ಅವ್ರಿಗೂ ಇಬ್ರು ಅಯ್ಯುಗಳೇ ಅವ್ರ ಅಪ್ಪ ಹೇಳಿ ಆಮೇಲೆ ಕೇಳಿದ್ರೆ ಇಲ್ಲ ಇಲ್ಲಿ ಸಿಕ್ತಿಲ್ಲ ಲಾಸ್ಟ್ ರಾತ್ರಿ ಲಾಸ್ಟ್ ಮತ್ತೆ ಚೆನ್ನಾಗಿದ್ರು ಸಮಸ್ಯೆ ಏನು ಗೊತ್ತಿಲ್ಲ ಅವರು ಟೈರನ್ಗಾರ್ ಫಸ್ಟ್ ಸೋಮಹಳ್ಳಿಯಲ್ಲಿ ಹಾಕಿದ್ರು ಹ್ಮ್ ಸೋಮಹಳ್ಳಿ ಚಂಡೂರ ಹತ್ರ ಸೋಮಿಹಳ್ಳಿ ಅಲ್ಲಿ ಹಾಕಿದ್ರು ಆಮೇಲೆ ಮತ್ತೆ ಜಗಳೂರಿಗೆ ಬಂದ್ರು ಹ್ಮ್ ಚಿತ್ರದುರ್ಗದಲ್ಲಿ ಫಸ್ಟ್ ಮಾಡಿದ್ರು ನಮ್ಮ ಮಾವ ಹ್ಮ್ ಆಮೇಲೆ ಜಗಳೂರ್ಗ್ ಬಂದು ಅಲ್ಲ ಟೈರಂಗಿನೂ ಮನೆನೂ ಕಟ್ಟಿದ್ರು ಒಂದು ಕೋಟದ ಮೇಲೆ ಮನೆ ಕಟ್ಟಿದ್ರು ಅಲ್ಲಿ ಆಸ ಆಯ್ತು ಅಂದ್ಬಿಟ್ಟು ಇಲ್ಲಿ ಹಾಕಿದ್ರು ಬಂದು ಆ ಈಗ ಮೊನ್ನೆ ಇಲ್ಲಿ ಬಂದು ಎರಡ್ ವರ್ಷ ಆದ್ಮೇಲೆ ಮಾರಿದ್ರು ಅದನ್ನ ಬೇರೆಯವ್ರೋಟಿ ಅದು ನಮಗೆ ಗೊತ್ತಿಲ್ಲ ಮಾರಿರೋದು ಮಾರಿ ಒಂದ್ ಸ್ವಲ್ಪ ದಿವಸಕ್ಕೆ ಆಮೇಲೆ ಇಲ್ಲಿ ಬಂದ್ರು ಇಲ್ಲಿ ಚೆನ್ನಾಗಿ ಇದ್ರು ನಮ್ಮಕ್ಕ ಅವತ್ ಮಂಗಳವಾರ ಮಧ್ಯಾಹ್ನ ಮಾತಾಡಿದ್ರು ಆ ಹಿಂಗೆ ಅಣ್ಣನ ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋಗಬೇಕಮ್ಮ ಜಯದವ ಆಸ್ಪತ್ರೆಗೆ ಹೇಳಿದಾರೆ ಡಾಕ್ಟರ್ ಅಲ್ಲಿ ಬರ್ಕೊಟ್ಟಿದ್ದಾರೆ ಅಂತ ಆಹ್ಹ್ ನಾವು ಅದೇ ನಮ್ಮ ಅಂತಂದ್ರೆ ಅದೇ ಲಾಸ್ಟ್ ಮತ್ತೆ ನಮ್ಮ ಅಗ್ನಿ ಹತ್ರ ಅವ ನಾಲ್ಕು ಇಲ್ಲ ಇಲ್ಲ ಏನು ಹೇಳಿಲ್ಲ ಅಕ್ಕ ಅದೇ ಹಾಸ್ಪಿಟಲ್ ಗೆ ಕರ್ಕೊಂಡ್ ಹೋಗ್ಬೇಕು ಮಾಮೂನ್ ಅಂತ ಹೇಳಿದ್ರು ಇಲ್ಲ ಏನು ಸಮಸ್ಯೆ ಗೊತ್ತಿಲ್ಲ ಏನು ಚೆನ್ನಾಗೆ ಇದ್ರು ಚೆನ್ನಾಗೆ ಇದ್ದಾವೆ ಅವನ್ ಸೆಕೆಂಡ್ ಇಯರ್ ಓದಿದ್ದ ಹ್ಮ್ ಮನೆ ಕಡೆ ಬಿಸಿನೆಸ್ ಮಾಡ್ಕೊಂತಿದ್ದ ಅಂಗಡಿ ಇದೆ ಹಾ ನೋಡ್ತಿದ್ದ ಚೆನ್ನಾಗೆ ಇತ್ತು ಇಲ್ಲ ಇಲ್ಲ ಮದ್ವೆ ಏನು ಮಾಡಿರಲಿಲ್ಲ ಹಾ ಇಲ್ಲ ಫಸ್ಟ್ ಇಯರ್ ಅವ್ಳು ಇಲ್ಲೇ ಹೋಗ್ತಿದಾಳೆ ಪ್ರೊಫೆಸರ್ ಅಲ್ಲಿ ಕಾಲೇಜ್ ಗೆ ಹೋಗ್ತಿದಾಳ ಇಲ್ಲ ಏನು ಇಲ್ಲ ಸೆಕೆಂಡ್ ಇಯರ್ ಮುಗಿಸಿ ಮನೆ ಕಡೆ ಬಿಸ್ನೆಸ್ ನೋಡ್ಕೊಂತಿದ್ದ ಇಲ್ಲಿ ಏನು ನಮಗೆ ಏನು ಗೊತ್ತಿಲ್ಲ ಹ್ಮ್ ಏನು ಗೊತ್ತಿಲ್ಲ ಅವ್ರು ಜಾಸ್ತಿ ನಮ್ಮ ಊರಿಗೆ ಬರ್ತಿರ್ಲಿಲ್ಲ ಅಪ್ಪ ಕಷ್ಟ ಬರ್ತಾ ಇದ್ರು ಮೊನ್ನೆ ಈಗ ಒಂದ್ ಹದಿನೈದು ದಿವ್ಸಲ್ಲಿ ಬಂದಿದ್ರು ಅಮ್ಮ ಮಗ ಇದ್ರು ಇಲ್ಲ ಏನು ಆಗಿಲ್ಲ ಇಲ್ಲ ನಮ್ಮ ಅಕ್ಕನೂ ಏನು ಹೇಳಲಿಲ್ಲ ಹಾಸ್ಪಿಟ್ಲಿಗೆ ಕರ್ಕೊಂಡೋಗದಷ್ಟು ಹೇಳಿದ್ರು ಹ ಬರ್ತಾ ಇದ್ರು ನಮ್ಮನಿಗೆ ಬರ್ತಿದ್ರು ಅವರು ನಮ್ಮನಿ ಬರ್ತಿದ್ರು ನಾವು ಇವ್ರ ಮನೆಗ್ ಬರ್ತಾ ಇದ್ವಿ ಚೆನ್ನಾಗಿದ್ರು ಅವ್ರ ಎರಡು ವರ್ಷ ಆಯ್ತು ಹ್ಮ್ ಬಾಡಿಗೆ ಮನೆ ಆದ್ರೆ ಅವನಿಗೆ ಮಾಡಿದ್ವಾ ಅವನ್ ಎತ್ತಿಲ್ಲ ಫೋನ್ ನಮ್ಮ ಅಕ್ಕ ಮಗಳು ಒಬ್ರು ಇದ್ದಾರೆ ಇಲ್ಲಿ ನಮ್ಮ ಮನೆಯವರು ಮಾವನಾಗ ಬಂದ್ರು ನೋಡಕ್ಕೆ ರಾತ್ರಿನೇ ಹೊರಟಿದ್ರಾಗ ಬೆಳಗ್ಗೆ ಹೋಗೋಣ ಹೇಳಿ ಬೆಳಿಗ್ಗೆ ಬಂದ್ರು ಬಂದು ನೋಡಿಲ್ಲ ನೋಡಿದ್ರೇನೆ ಗೊತ್ತಾಗಿತ್ತು ನಮ್ಗೆ ಹಂಗಾಗಿತ್ತು ಏನು ಗೊತ್ತಿಲ್ಲ ಸರ್ ನಾವಿನ್ನ ಏನು ಹೋಗಿಲ್ಲ ನಮ್ಮ ಒಳಗೆ ಬಿಟ್ಟಿಲ್ಲ ನಾವು ಇದೇವ್ ಅಂತ ಹೇಳಿದ್ರು ಅಷ್ಟೇ ನಮ್ಮ ಮನೆಯವರೆಲ್ಲ ಹೋಗಿ ನೋಡಿ ಹ್ಮ್ ಮೂರ್ ಜನ ಕೊಲೆ ಆ ಮನೇಲಿ ಇದಾವೆ ಅಂತ ಹೇಳಿದ್ರು ನಾವ್ ನೋಡಿಲ್ಲ ಯೂತ್ ಹಾಕಿದ್ದಾರೆ ಅಂತ ಹೇಳಿದ್ರು ಅದು ಏನನು ನೋಡಿಲ್ಲ ನಾವು ಹ್ಮ್ ಒಳಗ್ ಬಿಟ್ಟಿಲ್ಲ ನಮಗೆ ಏನು ಅದೇನ್ ಸಮಸ್ಯೆ ನಮಗೆ ಗೊತ್ತೇ ಇಲ್ಲ ಹೋಗಿಲ್ಲ ಅಂತ ಇಲ್ಲ ಬಾಡಿ ನೋಡಿಲ್ಲ ಕಿಟಕಿ ಹತ್ರ ಏನೋ ಸ್ಮೆಲ್ ಬರ್ತಿತ್ತು ಆದ್ರೂ ಅವರು ನೋಡಿಲ್ಲ ಏನು ಕಾಣಿಸಿಲ್ಲ ಏನು ಕಾಣಿಸಿಲ್ಲ ತೆಗೆದು ಅಂತ ಮಾತಾಡ್ತಿದಾರೆ ಅಷ್ಟೇ ನೋಡಿಲ್ಲ ಇಲ್ಲ ಏನು ದ್ವೇಷ ಇಲ್ಲ ಚೆನ್ನಾಗಿ ಇದ್ರು ಹ್ಮ್ ಚೆನ್ನಾಗಿದ್ರೆ ನಮ್ಗೆ ಏನ್ ವಿಷಯನೂ ಗೊತ್ತಿಲ್ಲ ಚೆನ್ನಾಗೇ ಇದ್ರು